ಇವತ್ತೊಂದು ಬೆಳಗಿನ ತಿಂಡಿ ಮಾಡುವ ಸಾಮಾನು ಕೂಡ ಜಾಸ್ತಿ ಬೇಡ, ಬೇಗ ಆಗ್ತದೆ ಕೂಡ. ಅದನ್ನೇ ಇವತ್ತು ನಿಮಗೆ ಮಾಡಿ ತೋರಿಸುವ. ಬೆಲ್ತಿ ಹಾಕಿ ನೋಡಿ, ನೀರು ದೋಸೆ ಮಾಡ್ತೇವೆ ಅದೇ. ಇದರಲ್ಲಿ 2 ಗ್ಲಾಸ್ ಉಂಟು. ಇದನ್ನು ಮಾತ್ರ ನೀವು ಚಂದ ಮಾಡಿ ತೊಳೆದು 24 ಗಂಟೆ ನೆನೆ ಇಡಬೇಕು. ನೋಡಿ, 24 ಗಂಟೆ ನೆನೆ ಇಟ್ಟು ಚಂದ ಮಾಡಿ ತೊಳೆದು ವಾಪಸ್ ತಂದೇನೆ. ಬಾಯ್ಲ್ಡ್ ರೈಸ್ ನೋಡಿ, ಅದು ಕುಚ್ಚಲಕ್ಕಿ ಅನ್ನ ಇದು ಒಂದು 3/4 ಕಪ್ ಆಗುವಷ್ಟು ತಗೊಂಡಿದ್ದೇನೆ. ಇಷ್ಟನ್ನು ಹಾಕಬೇಕು ನೀವು. ನೋಡಿ, ಕುಚ್ಚಲಕ್ಕಿ ಇಲ್ಲ ಇದ್ದರೆ ನಿಮಗೆ ವೈಟ್ ರೈಸ್ ಕೂಡ ತಗೊಳ್ಬೋದು. ಚಿಕ್ಕ ಕಪ್ಪಲ್ಲಿ 3/4 ಕಪ್ ಆಗುವಷ್ಟು ತೆಂಗಿನ ತುರಿ ಕೂಡ ಹಾಕಬೇಕು. ಇದನ್ನು ಹಾಕಿ ಸ್ವಲ್ಪ ನೀರು ಹಾಕಿ ಗ್ರೈಂಡ್ ಮಾಡಿ ತರುವ. ಗ್ರೈಂಡ್ ಮಾಡಿದ ಹಿಟ್ಟಿಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಕೂಡ ಹಾಕುವ. ನೋಡಿ, ಚಂದ ಮಾಡಿ ಮಿಕ್ಸ್ ಮಾಡಿದರೆ ಆಯಿತು ಉಪ್ಪು ಹಾಕಿ. ಕೆಲವೊಂದು ಬೆಲ್ತಿಗೆ ಅಕ್ಕಿ ಉಂಟಲ್ಲ, ಅದು ದೋಸೆ ಮಾಡುವಾಗಲಿ ಯಾವುದು ರೆಸಿಪಿ ಮಾಡುವಾಗ ಅಂಟು ಇರ್ತದೆ ನೋಡಿ. 24 ಗಂಟೆ ನೆನೆ ಇಟ್ಟರೆ ಅಕ್ಕಿಯನ್ನು ಅಂಟು ಬರುವುದಿಲ್ಲ. ಅದಕ್ಕೆ ಬೇಕಾ 24 ಗಂಟೆ ನೆನೆ ಇಡೋದು. ಇದು ಸಹ ಅಂಟು ಅಕ್ಕಿ, ಅಷ್ಟು ಒಳ್ಳೇದು ಬರುವುದಿಲ್ಲ. ಅದಕ್ಕೆ ಬೇಕಾ 24 ಗಂಟೆ ನೆನೆ ಇಟ್ಟು ತಂದದ್ದು. ಇವತ್ತಿನ ರೆಸಿಪಿ ಗ್ಯಾಸಲ್ಲೇ ಮಾಡಿ ತೋರಿಸೋದು ನಿಮಗೆ. ಯಾಕಂದರೆ ಕೆಲವರು ಕೇಳ್ತಿದ್ರು ಗ್ಯಾಸಲ್ಲಿ ಇಡ್ಲಿಕ್ಕೆ ಆಗ್ತದೆ ಈ ಮಣ್ಣಿನ ಕಾವಲಿ ಅಂತ. ನೋಡಿ, ಇಡ್ಲಿಕ್ಕೆ ಆಗ್ತದೆ ನೋಡಿ, ಇದು ಮಣ್ಣಿನ ಕಾವಲಿ ನೋಡಿ, ಇದು ಸಹ ಇಡ್ಲಿಕ್ಕೆ ಆಗ್ತದೆ, ಎಂತ ಆಗುದಿಲ್ಲ. ಒಲೆಯಲ್ಲಿ ನೋಡಿ ಈಗ ಯಾರು ಸಹ ಮಾಡುದಿಲ್ಲಲ್ಲ, ಎಲ್ಲರ ಸಹ ಗ್ಯಾಸ್. ಅದಕ್ಕೆ ನಾನು ಸಹ ಗ್ಯಾಸ್ ತಂದೆ ನಿಮಗೆ ತೋರಿಸಲಿಕ್ಕೆ. ಮತ್ತು ಎಣ್ಣೆ ಹಚ್ಚಿರ್ಬೇಕು ಕಾವಲಿಗೆ, ಅದನ್ನು ತೆಗೆಯುವ ಎಣ್ಣೆಯನ್ನು, ಎಣ್ಣೆ ಎಲ್ಲ ತೆಗಿಬೇಕು ನೋಡಿ ಈ ರೀತಿ ಮಾಡಿ. ಒಂದು ವೇಸ್ಟ್ ಬಟ್ಟೆಯಲ್ಲಿ, ವೇಸ್ಟ್ ಅಂದರೆ ಕ್ಲೀನ್ ಇರಬೇಕು ಬಟ್ಟೆ. ನೋಡಿ, ಕಾವಲಿ ಚಂದ ಮಾಡಿ ಬಿಸಿ ಆದಮೇಲೆ ಒಂದು ಸೌಂಟು ನೋಡಿ, ಈ ಸೌಂಟಲ್ಲಿ ಈಗ ಹಿಟ್ಟನ್ನು ಹಾಕಬೇಕು. ಹಿಟ್ಟನ್ನು ಹಾಕಿದ ತಕ್ಷಣ ಮುಚ್ಚಿಡಬೇಕು. ಹಿಟ್ಟು ಹಾಕಿದ ಮೇಲೆ 1 ನಿಮಿಷ ಆದ ಮೇಲೆ ಲೋ ಫ್ಲೇಮಲ್ಲಿ ಇಡುವ. ಅದನ್ನು ಮಧ್ಯಮ ಉರಿಯಲ್ಲಿ ಇಟ್ಟರೆ ಆಯಿತು. ಜಾಸ್ತಿ ಉರಿ ಆದರೆ ಮತ್ತೆ ಅದು ಇದು ಕಪ್ಪಾಗ್ತದೆ. ಒಂದು 3 ನಿಮಿಷ ಕಡಿಮೆ ಉರಿಯಲ್ಲಿ ಮತ್ತೆ ಬೇಯಿಸಬೇಕು. ಜಾಸ್ತಿ ಉರಿ ಇಟ್ಟರೆ ಕಪ್ಪಾಗ್ತದೆ ಅಷ್ಟೇ. ಎಷ್ಟು ದಪ್ಪ ಉಂಟು ನೋಡಿ, ಅದು ಸಹ ಅಂಟು ಅಕ್ಕಿ, ಅಂಟು ಅಕ್ಕಿಯನ್ನು ಹಾಗೆ ಮಾಡಿದ್ದು ನಾನು. 24 ಗಂಟೆ ನೆನೆ ಇಟ್ಟರೆ ಅಂಟು ಇರುವುದಿಲ್ಲ. ಎಷ್ಟು ಅಂಟು ಇದ್ದರೆ ಕೂಡ ಎಷ್ಟು ದಪ್ಪ ಉಂಟು ನೋಡಿ, ದಪ್ಪ ಸಹ ಉಂಟು, ಅಷ್ಟೇ ಸಾಫ್ಟ್ ಕೂಡ ಉಂಟು ನೋಡಿ ಇಲ್ಲಿ. ಎರಡನೇ ಸಲ ಮಾಡುವಾಗ ನೀವು ಇನ್ನೂ ಹೈ ಫ್ಲೇಮಲ್ಲಿ ಬೆಂಕಿ ಇಡಬೇಕು ನೋಡಿ. ಜಾಸ್ತಿ ಉರಿಯಲ್ಲಿ ಇಟ್ಟು ಮಾಡಿದರೆ ಆಯಿತು. ಎಲ್ಲ ಓಡ್ಪಲೆ ಮಾಡಿ ಆಯಿತು. ಓಡ್ಪಲೆ ನೋಡಿ, ಬೆಳಿಗ್ಗೆಯಿಂದ ಸಂಜೆ ಇಟ್ಟರು ಕೂಡ ಇಷ್ಟು ಸಾಫ್ಟಾಗಿರ್ತದೆ ನೋಡಿ. ಇಲ್ಲಿ ಚಂದ ಬಡ ಉಬ್ಬಿ ಬರ್ತದೆ, ಈ ರೀತಿ ಉಬ್ಬಿ ಎಲ್ಲ ಬರ್ತದೆ. ನಾವು ನೆನೆ ಇಟ್ಟು 24 ಗಂಟೆ ನೆನೆ ಇಡಬೇಕು ಅಕ್ಕಿಯನ್ನು. ಮತ್ತು ಎಷ್ಟು ಅಂಟು ಇದ್ದರೆ ಕೂಡ ನಿಮಗೆ ಅಕ್ಕಿ ಈ ರೀತಿ ಮಾಡಲಿಕ್ಕೆ ಆಗ್ತದೆ. ಕೆಲವೊಂದು ಅಂಟು ಇದ್ದರೆ ನಿಮಗೆ ಈ ರೀತಿ ಬರುವುದಿಲ್ಲ, ಅಂದರೆ ಅಂಟಂಟು ಬರ್ತದೆ, ಇಲ್ಲಿಲ್ಲ ಮಣ್ಣು ಮಣ್ಣು ರೀತಿಯಲ್ಲಿ ಇರ್ತದೆ. ದಪ್ಪ ಇರ್ತದೆ ನೋಡಿ, ದಪ್ಪ ಓಡ್ಪಲೆ ಇದು ಈ ರೀತಿಯಾಗಿರ್ತದೆ. ನಿಮಗೆ ಸಂಜೆವರೆಗೆ ಇಟ್ಟು ಕೂಡ ಸಾಫ್ಟಾಗಿರ್ತದೆ, ಎಂತ ಆಗುದಿಲ್ಲ. ಒಂದು ತುಂಡು ಮಾಡಿ ತೋರಿಸುವ ನಿಮಗೆ. ಉಬ್ಬಿ ಬಂದು ಈ ರೀತಿ ಇರ್ತದೆ ನೋಡಿ ಇಲ್ಲಿ. ನೋಡಿ ಎಷ್ಟು ತೂತುಂಟು ನೋಡಿ, ಮತ್ತು ಅಂಟು ಸ್ವಲ್ಪ ಕೂಡ ಇಲ್ಲ ಈ ಓಡ್ಪಲೆ, ಅಂದರೆ Kappa rotti ಇದು. ಈ ರೀತಿ ಓಡ್ಪಲೆ ಮಾಡಿದರೆ ಒಂದು ತಿಂದರೆ ಸಾಕದೆ, ಹೊಟ್ಟೆ ಫುಲ್ ಆಗ್ತದೆ, ಅಂದರೆ ದಪ್ಪ ಉಂಟಲ್ಲ ಹಾಗೆ. ನೀವು ಸಮೇತ ಟ್ರೈ ಮಾಡಿ ನೋಡಿ.